ಇವತ್ತಿನ ದಿವಸ Social Democratic Party of India ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದರದ ಉದ್ದೇಶ ಏನಂತಂದ್ರೆ, ಬಿಜಾಪುರಲ್ಲಿ ಇದು ನಮ್ಮ MLA Yatnal ಕಡೆಯಿಂದ ಏನು ವಾತಾವರಣ ಕೆಡ್ಸುದಂತ ಕೆಲಸ ಆಗ್ತಾ ಇದೆ. ಇದು ಬಿಜಾಪುರ್ ಗವರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಆಗ್ಲಿ, ಅದ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಇದರಲ್ಲಿ ತುರಂತವಾಗಿ ಆಕ್ಷನ್ ಅನ್ನು ತಗೋಬೇಕು. ಯಾಕಂತಂದ್ರೆ ಇದು ಬಿಜಾಪುರಲ್ಲಿ ಮೊನ್ನೆ ಕೊಪ್ಪಳಲ್ಲಿ ನಿಂತ ನಮ್ಮ ಬಿಜಾಪುರ MLA Muslim ಸಮಾಜದಿಂದ ಯಾವ ಹೆಣ್ಮಕ್ಳಿಗೆ, ಹುಡುಗಿಯರಿಗೆ ಮದುವೆ ಮಾಡ್ಕೋತಾರೆ ಅವರಿಗೆ ನಾ 5 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ಅಂತ ಹೇಳಿ ಇಂಥ ಏನು ಅವೈಕಗಳನ್ನು ಇವರು ಹೇಳಿದ್ದಾರೆ. ಇದರದ್ದು ಫಸ್ಟ್ ಆಫ್ ಆಲ್ ನಾವು ಕಂಡಕ್ಟ್ ಮಾಡ್ತೀವಿ. ಎರಡನೇ ಮಾತು ಏನಂತಂದ್ರೆ, ಈ ಮಾತಿನಿಂದ ನಮ್ಮ ಬಿಜಾಪುರಿಂದ ನಮ್ಮ ಅಡ್ವೊಕೇಟ್ ಖಾದ್ರಿ ಅವರು ಅಪೋಸಿಟ್ ಆಗಿ ಮಾತಾಡಿದ್ದಾರೆ. ಅಪೋಸಿಟ್ ಆಗಿ ಯಾವ ತರ ಮಾತಾಡಿದ್ದಾರೆ ಅಂತಂದ್ರೆ, ಬಿಲ್ಕುಲ್ ಇವ್ರು ಏನ್ ಭಾಷಾದಲ್ಲಿ ಮಾತಾಡಿದಾರಲ್ಲ ಅದೇ ಭಾಷಾದಲ್ಲಿ ಇವರು ರಿವರ್ಸ್ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕಂತಂದ್ರೆ ಇವ್ರಿಗೆ ತಿಳಿದಂತ ಭಾಷಾನೇ ಅದೇ, ಇವ್ರಿಗೆ ತಿಳಿದಂತ ತಿಳಿಸುದಂತನ ಭಾಷಾನೇ ಅದೇ. ನಾವು ಮಾತಾಡೋದು ಸಾಫ್ಟ್ ಭಾಷಾ ಇವರಿಗೆ ತಿಳಿಯಲ್ಲ. ಮತ್ ಗವರ್ಮೆಂಟ್ ತಗೊಳ್ಳೋದು ಸಾಫ್ಟ್ ಆಕ್ಷನ್ ಇವರಿಗೆ ಆಗ್ ಬರಲ್ಲ. ಇವರಿಗೆ ಏನು ಇವ್ರ ಭಾಷಾವನ್ನು ಯೂಸ್ ಮಾಡಿ ಇವ್ರಿಗೆ ಅಡ್ವೊಕೇಟ್ ಖಾದ್ರಿ ಅವರು ಹೇಳಿದ್ದಾರೆ. ಈ ಭಾಷಾದ ಇವ್ರಿಗೆ it ban ಆಗಿದೆ. ಇವ್ರ ಅಸೆಂಬ್ಲಿ ಹೋಗಿ ಅಡ್ವೊಕೇಟ್ ಖಾದ್ರಿ ಅಪೋಸಿಟ್ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅಂತಂದ್ರೆ, ಇವ್ರು ಈ ತರ ಭಾಷೆ ಉಪಯೋಗಿಸ್ತಾರೆ, ಈ ತರ ಮತ್ತೆ ಇವ್ರ ಮೇಲೆ ಕೇಸ್ ಅದಾವ, ಇವ್ರ ಮೇಲೆ ಏನದ ಕ್ರಿಮಿನಲ್ ಆಕ್ಟಿವಿಟೀಸ್ ನಾಗ ಇವ್ರು ಇನ್ವಾಲ್ವ್ ಅದಾರ ಅಂತ ಹೇಳಿ ಒಂದ್ ಪೆನ್ ಡ್ರೈವ್ ಮಾಡ್ಕೊಂಡು ಬಾಕಾಯದ ಸಿಸ್ಟಮೆಟಿಕ್ ಹೋಗಿ ಅಸೆಂಬ್ಲಿಯಲ್ಲಿ ಇವರು ಇಟ್ಟಿದ್ದಾರೆ. ನಾನು MLA ಯತ್ನಾಳಿಗೆ ಕೇಳ್ಬೇಕಂತ ಮಾಡ್ತೀನಿ, ಏನಂತಂದ್ರ ಅದು ಏನ್ ಭಾಷಾ ಅಡ್ವೊಕೇಟ್ ಖಾದ್ರಿ ಯೂಸ್ ಮಾಡಿದ್ದಾರೆ ಅದೇ ಭಾಷಾನಲ್ಲಿ ನೀವು ಬಿಜಾಪುರಲ್ಲಿ ಯೂಸ್ ಮಾಡಿ ವಾತಾವರಣ ಕೆಡ್ಸಾಕತ್ತೀರಿ, ಅದು ನಿಮ್ಗೆ ಭಾಷಾ ಇಷ್ಟ ಆಗಿಲ್ಲ. ಅದೇ ಕ್ರಿಮಿನಲ್ ಆಕ್ಟಿವಿಟೀಸ್ ನೀವು ಏನ್ ಖಾದ್ರಿ ವಕೀಲ್ ಬಗ್ಗೆ ಮಾತಾಡಕತ್ತೀರಿ, ಅಂತದೇ ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ನೀವು ಕೂಡ ಇನ್ವಾಲ್ವ್ ಆಗಿರಿ. ನಿಮ್ಮ ಮೇಲೇನು ಕ್ರಿಮಿನಲ್ ಕೇಸಸ್ ಅದಾವ, 20ಕ್ಕಿಂತ ಹೆಚ್ಚಿಗೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸಸ್ ಅದಾವ, ಅದ್ರ ಬಗ್ಗೆ ನೀವು ಮಾತಾಡಿರಲ್ಲ. ಅಡ್ವೊಕೇಟ್ ಖಾದ್ರಿಗೆ ನೀವು ಅಲ್ಲಿ ಆ ಪದದಿಂದ ಇಳಿಸ್ಬೇಕಂತ ಹೇಳಿ ಮಾತಾಡ್ತಿದ್ರ, ನಾ ಹೇಳ್ತೀನಿ, ನೀವು ಸಂವಿಧಾನಿಕ ಪದ ಮೇಲೆ ಇದ್ದೀರಿ, ಆದ್ರೂ ಆ ತರ ಭಾಷಾ ಮಾತಾಡ್ತೀರಿ, ಮತ್ತೆ ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ಇನ್ವಾಲ್ವ್ ಅದಿರತ್ತಂದ್ರೆ ನೀವು ಸಂವಿಧಾನಿಕ ಪದವನ್ನು ಬಿಟ್ಟು ಇಳಿಬೇಕು. ಇಳಿಲಿಲ್ಲ ಅಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರದಿಂದ ನಾವು ಮನವಿ ಮಾಡ್ಕೋತೀವಿ. ಇಂಥದ್ದು ಒಂದು ನಾಲಾಯಕ್ MLA ಒಂದು ತಂದ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ವಾತಾವರಣವನ್ನು ಕೆಡಿಸುದಂತ ಮಾತು ಮಾತಾಡ್ತಾನಂತಂದ್ರೆ ಇಂಥ ನಾಲಾಯಕ್ MLA ಈ ಕರ್ನಾಟಕದಲ್ಲಿ MLA ಆಗಿ ಇರ್ಬೇಕಾಗಿದ್ದು ಕಾಂಗ್ರೆಸ್ ಗವರ್ಮೆಂಟ್ ಏನ್ ಬೇಕಾಗಿದೆ? ಈ ಎಟ್ಟು ಆಕ್ಟಿವಿಟೀಸ್ ಇವಾಗ ನಮ್ಮ ಖಾದ್ರಿ ಅವ್ರ ಬಗ್ಗೆ ಹೇಳಿದ್ದಾನೆ, ಅದಕ್ಕಿಂತ ಹೆಚ್ಚಿಗೆ ಕ್ರಿಮಿನಲ್ ಆಕ್ಟಿವಿಟೀಸ್ MLA Yatnal ಮ್ಯಾಗ ಅದಾವ. ಇವ್ರ ಮ್ಯಾಗೆ ನೀವು ಯಾಕೆ ಆಕ್ಷನ್ ತಗೊಳಕತ್ತಿಲ್ಲ? ಮತ್ ಇವ್ರದ್ದು ಸ್ವಂತ BJP ಪಾರ್ಟಿದವರು ಇವರಿಗೆ ಪಾರ್ಟಿದಿಂದ ಉಚ್ಚಾಟನೆ ಮಾಡಿದ್ದಾರೆ. ಯಾಕಂತಂದ್ರೆ BJP constitution, BJPದು ಏನ್ ಕಾನ್ಸ್ಟಿಟ್ಯೂಷನ್ ಇದೆ ಆ ಕಾನ್ಸ್ಟಿಟ್ಯೂಷನ್ ಅಪೋಸಿಟ್ ಇವ್ರು ಹೋಗಾಕತ್ತಿದ್ರು. ಇದು ಮತ್ತೆ BJPದು ಕಾನ್ಸ್ಟಿಟ್ಯೂಷನ್ ದೇಶದ ಕಾನ್ಸ್ಟಿಟ್ಯೂಷನ್ ಕಿಂತ ಹೆಚ್ಚಿಗ ನೀವು ಯಾಕೆ ಈ ಕಾಂಗ್ರೆಸ್ ಹುಕುಮ, ಕಾಂಗ್ರೆಸ್ ಗವರ್ಮೆಂಟ್, ಕಾಂಗ್ರೆಸ್ ಸರ್ಕಾರ ಇವರು ದೇಶದ ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಕೊಟ್ಟಿದ್ದು ಕಾನೂನು ಕಾನ್ಸ್ಟಿಟ್ಯೂಷನ್ ಮೇಲೆ ಕೈ ಇಟ್ಟು ಹೆಲ್ಪ್ ಅನ್ನು ತಗೊಂಡು ಅದರ ಅಪೋಸಿಟ್ ಆಗಿ ಕೆಲಸ ಮಾಡಾಕತ್ತಾರಂತಂದ್ರ ನೀವು ಸರ್ಕಾರದವರು ಯಾರು ಇವ್ರ ಮ್ಯಾಗ ಆಕ್ಷನ್ ತಗೊಳಕತ್ತಿಲ್ಲ ಅಂತ ಹೇಳಿ ನಮ್ದೊಂದು ಸರ್ಕಾರದ ಪ್ರಶ್ನೆ. ಇವು ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಇವು ತೆಗೆದ ನೀವು ನಮ್ ಕರ್ನಾಟಕ ಸರ್ಕಾರ ವಿಚಾರವನ್ನು ಮಾಡಿ ಇಮಿಡಿಯೇಟ್ ಆಗಿ ಇವ್ರಿಗೆ ಆಕ್ಷನ್ ಮ್ಯಾಗ ತಗೋಬೇಕು. ಇವ್ರಿಗೆ ಏನದ ಇವ್ರ ಪದದಿಂದ ಇಳಿಸ್ಬೇಕು. ಯಾಕಂತಂದ್ರೆ ಇವ್ರು ಮಾತಾಡಿದ್ದು ಮಾತು ಅದು ಬಹಳ ಬಹಳ ಚೀಪ್ ಆಗಿ ಮಾತದು. ಒಂದು ಕಮ್ಯುನಿಟಿದ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಂದ್ರೆ ಹೆಣ್ಮಕ್ಳು ಅಂದ್ರೆ ಎಲ್ಲಾ ಕಮ್ಯುನಿಟಿ ಹೆಣ್ಮಕ್ಳು ಒಂದೇ ತರ, ಎಲ್ಲಾದ ಮಾನ ಮರ್ಯಾದೆ ಒಂದೇ ತರ. ಯಾರಿಗಾದ್ರೂ ಒಂದು 5 ಲಕ್ಷ ಕೊಡ್ತೀನಿ ಅವ್ರಿಗೆ ಮದುವೆ ಮಾಡ್ಕೊರಿ ಇವ್ರಿಗೆ ಮದುವೆ ಮಾಡ್ಕೊರಿ ಅಂದ್ರೆ ನಿಮ್ ಮನ್ಯಾನ ಹೆಣ್ಮಕ್ಳು ಕಳಿಸ್ಕೊಡು 5 ಲಕ್ಷ ರೂಪಾಯಿದಾಗ. ನಿಮ್ ಮನ್ಯಾನ ಹೆಣ್ಮಕ್ಳಿಗೆ ನಾವು ಮಗಳಿಗೆ ಅವ್ರಿಗೆ ಇವ್ರಿಗೆ ಹೇಳಾಕತ್ತಿಲ್ಲ, ನಾವು ಇಂಥ ಭಾಷೆ ನಾವು ಉಪಯೋಗಿಸಬಾರ್ದು. ಆದ್ರೆ ನಿಮ್ಗೆ 5 ಲಕ್ಷ ರೂಪಾಯಿದಾಗ ಮಾರುದೇ ಇದೆ ಅಂತಂದ್ರೆ ನಿಮ್ ಮನ್ಯಾನ ಹೆಣ್ಮಕ್ಳು ಮಾಡ್ರಿ. ಈ ಮುಸ್ಲಿಂ ಸಮಾಜ ಹೆಣ್ಮಕ್ಳು ಮಾರಾಕ ಕೊಟ್ಟಿಲ್ಲ, ಮಾರಾಟಕ್ಕೆ ನಾವು ಹೆಣ್ಮಕ್ಳು ಏನದ ಹುಡ್ಸಿಲ್ಲ. ಇದೊಂದ್ ಮಾತು ನೇರವಾಗಿ ಹೇಳ್ತೀನಿ. ಇನ್ನೊಂದ್ ಮಾತು ನಾ ಕಾಂಗ್ರೆಸ್ ಗವರ್ಮೆಂಟ್ಗೆ ಹೇಳ್ತೀನಿ, ಇವ್ರ ಮ್ಯಾಗ ಇಮಿಡಿಯೇಟ್ ಆಗಿ ಆಕ್ಷನ್ ನೀವು ತಗೊಳ್ಳಿಲ್ಲಂತಂದ್ರ ಇದೇ ನಮ್ಮ ಮುಸ್ಲಿಂ ಸಮಾಜದ ದಲಿತ ಸಮಾಜದ ಎಲ್ಲಾರ ಹೆಣ್ಮಕ್ಳಿಗೆ ತಗೊಂಡ ಈ MLA Basanagouda Yatnal ಮನೆಯ ಮುಂದೆ ನಾವು ಏನದ ಇವ್ರ ಮನೆಗೆ ಘೇರಾವ್ ಮಾಡ್ತೀವಿ. ಅವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ಬಂದ ನಮ್ಗ ತಟ್ಟಸಾಗ ಹೋಗ್ಬಾರ್ದು. ನಾವು ಯಾವ ಅಪ್ಪನಿಗೆ ನಿಂದ್ರಲ್ಲ, ಅವಾಗ ನಾವು ಯಾವ ಅಪ್ಪನ ಮಾತು ಕೇಳಲ್ಲ. ಯಾಕಂತಂದ್ರ ನೀವು ನಮ್ಮ ಸಮಾಜದ ಹೆಣ್ಮಕ್ಳ ಮೇಲೆ ಈ ತರ ಟಿಪ್ಪಣಿ ಮಾಡ್ತಿರತ್ತಂದ್ರ ನಾವು ಅದಕ್ಕ ಒಪ್ಕೊಂಡ ಸಾಮಾನ್ಯವಾಗಿ ಕುಂಡ್ರಾಗಿಲ್ಲ. ನಮ್ಮ ಉದ್ದೇಶ ಏನಂತಂದ್ರೆ ಕಾನೂನ್ ಕಡೆಯಿಂದ ಏನಾರೆ ಮತ್ತ ದೇಶದ ಸರ್ಕಾರ ಕಡೆಯಿಂದ ಏನಾರ ಆಕ್ಷನ್ ತಗೋತಾರ ಅಂತ ಹೇಳಿ ನಾವು ಸುಮ್ಮವಾಗಿ ಕೂತಿದ್ದೀವಿ. ನಮ್ಗೆ ಆಕ್ಷನ್ ತಗೊಳ್ಳೋದಂತಹ ಕೆಲಸವನ್ನು ನೀವು ಅವಕಾಶವನ್ನು ಮಾಡಿಕೊಡಬೇಡಿ. ನಾವು ಆಕ್ಷನ್ ತಗೊಳ್ಳೋದಂತಾವು ಕೆಲಸ, ಈ ಆಕ್ಷನ್ ರಿಯಾಕ್ಷನ್ ನಾವು ಮಾಡ್ಬೇಕಂತಾವು ಅವಕಾಶನು SP ಸಾಹೇಬ್ರ ನೀವು ನಮ್ಗೆ ಮಾಡ್ಕೊಡ್ಬೇಡಿ. ಇವತ್ತೇ ನಾವು ನಿಮ್ಗೆ ಹೇಳಾಕತ್ತೀವಿ, ನೀವು ಇಮಿಡಿಯೇಟ್ ಆಗಿ ಇವ್ರ ಮೇಲೆ ಸುಮೋಟೋ ಕೇಸ್ ಫೈಲ್ ಮಾಡ್ರಿ. ಸುಮೋಟೋ ಕೇಸ್ ನಿಮ್ಗೆ ಫೈಲ್ ಮಾಡಕ್ ಆಗಿಲ್ಲ ಅಂದ್ರೆ ನಮ್ ಕಡೆಯಿಂದ ಕಂಪ್ಲೇಂಟ್ ತಗೋರಿ. ಅದು ಅಂತ ಇಂತ ಸುಮ್ ಸಾಧಾರಣ FIR, ಸಾಧಾರಣ ಕಂಪ್ಲೇಂಟ್ ನಮ್ಗೆ ಬೇಡ. ನಾವು ಕಾನೂನು ತೆಗೆದವನ್ನು ಈ ಹೇಳಿದ ಮಾತು ಪ್ರಕಾರ ಯಾವ ಸೆಕ್ಷನ್ ಇವ್ರ ಮೇಲೆ ಕೊಂಡಿರ್ತಾವ ಆ ಸೆಕ್ಷನ್ ನಾವು ಹೇಳ್ತೀವಿ, ನೀವು ಅದು ಹಾಕು, ಇವ್ರ ಮೇಲೆ FIR ಮಾಡಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ರಿ. ಸರ್, ಇಂಥವು ಎಷ್ಟು FIR ಆಗಿದೆ, ಆದ್ರೆ FIR ಬೆಲೆ ಇಲ್ಲ ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಅವ್ರು ಅರೆಸ್ಟ್ ಮಾಡ್ಬೇಕಲ್ಲ. ನಾನ್ ಬೇಲೆಬಲ್ FIR ಆದ್ರೂ ಕೂಡ ಇವ್ರು ಅರೆಸ್ಟ್ ಮಾಡಾಕತ್ತಿಲ್ಲ. ಯಾಕೆ? MLAಗೆ ಒಂದ್ ಕಾನೂನ, ಸಾಮಾನ್ಯ ಜನರಿಗೆ ಒಂದ್ ಕಾನೂನ. ಸಾಮಾನ್ಯ ಜನರ ಮ್ಯಾಗೆ ಏನಾರ ಒಂದ್ ಬರೇ ಮಾಮೂಲಿ ಏನಾರ ಜಗಳ ಆಡಿದ್ರ, ಏನ್ ಬಡ್ದಾಡಿದ್ರ ಅವ್ರು ಹೋಗಿ ನೀವು ಒಬ್ರು ಒಬ್ರು ಬಡ್ದಾಡಿದ್ರ ನೀವು ಹೋಗಿ ಅರೆಸ್ಟ್ ಮಾಡಿ ಜೈಲ್ನಾಗ ಹಾಕ್ತಿರಿ. ಇದು ಇಡೀ ಪೂರ್ತಿ ಸಮಾಜವನ್ನು ಜಗಳ ಆಡಿಸುವಂತ ಕೆಲಸ ಮಾಡಾಕತ್ತನ ನೀವು ಇವ್ರ ಮೇಲೆ ಆಕ್ಷನ್ ತಗೊಳಕತ್ತಿಲ್ಲ ಯಾಕೆ? ಏನ್ ಡಿಪಾರ್ಟ್ಮೆಂಟ್ ಅವ್ರದ್ದು ಏನ್ ಪ್ರಾಬ್ಲಮ್? ಆದ್ರೆ ಇದು ಕಾಂಗ್ರೆಸ್ ಸರ್ಕಾರದ ಏನ್ ಪ್ರಾಬ್ಲಮ್? ಇವ್ರ ಮೇಲೆ ಇಟ್ಟು ಇವ್ರ ಮುಂದೆ ಡಗ್ ಇವ್ರ ನಿಂತಾರತ್ತಂದ್ರ ನಾವು ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಕಳಕಳಿಯಾಗಿ ವಿನಂತಿ ಮಾಡ್ಕೋತೀವಿ, ಈ ಬಿಜಾಪುರನ್ನು ಸೂಫಿ ಸಂತರ ಸಿಟಿ ಇದು, ಇದರದ ಶಾಂತಿಯನ್ನು ಕಾಪಾಡುವುದು, ಇಲ್ಲಿ law and order maintenance ಮಾಡುವುದು ನಿಮ್ ಜವಾಬ್ದಾರಿ. ಇಲ್ಲಿ ಯಾವ ತರದ್ದು ವಾತಾವರಣ ಕೆಡಿಸುದಂತ ಕೆಲಸ ಯಾರ ಕಡೆಯಿಂದ ಆಗ್ಬಾರ್ದು. ಮುಸ್ಲಿಂ ಸಮಾಜ ಕಡೆಯಿಂದ ಆಗ್ಬಾರ್ದು, ನಾನ್ ಮುಸ್ಲಿಂ ಸಮಾಜ ಕಡೆಯಿಂದ ಆಗ್ಬಾರ್ದು, ಯಾರ ಸಮಾಜ ಕಡೆಯಿಂದ ಆಗ್ಬಾರ್ದು. ಯಾರಿಗೂ ಯಾರ ಸಮಾಜದ ವಿರುದ್ಧ ಹೇಳುವುದು ಹಕ್ಕು ಇಲ್ಲ. ಅದು MLA ಯತ್ನಾಳ್ಗೂ ಹಕ್ಕಿಲ್ಲ, ಅಡ್ವೊಕೇಟ್ ಖಾದ್ರಿಗೂ ಹಕ್ಕಿಲ್ಲ, ಯಾರಿಗೂ ಯಾರಿಗೂ ಬೈಯೋದು ಅಂತ ಹಕ್ಕಿಲ್ಲ. ಇವು MLA Yatnal ಹೇಳ್ಯಾನ ಅಂತ ಹೇಳಿ ಖಾದ್ರಿ ಅವರು ಹೇಳಿದ್ದಾರೆ. MLA Yatnal ಮೇಲೆ ಇಮಿಡಿಯೇಟ್ ಆಕ್ಷನ್ ಆಗ್ತಿದ್ರ ಅಡ್ವೊಕೇಟ್ ಖಾದ್ರಿ ಬಾಯಿ ಬಿಸ್ತಿದ್ದಿಲ್ಲ. ಅವ್ರು ಬೈದಾನ ಅಂತ ಹೇಳಿ ಹಮೀದ್ ಮುಷರೀಫ್ ಅವ್ರು ಬೈದಿದ್ದಾರೆ. MLA Yatnal ಮೇಲೆ ಇದೇ ಕಾಂಗ್ರೆಸ್ ಗವರ್ಮೆಂಟ್, ಇದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಆಕ್ಷನ್ ತೋತಿದ್ರ ಹಮೀದ್ ಮುಷರೀಫ್ ಅವರು ಬೈತಿದ್ದಿಲ್ಲ, ಬಾಯಿ ಬಿಸ್ತಿದ್ದಿಲ್ಲ. ಇದೇ MLA Yatnal ಮ್ಯಾಗೆ ನೀವು ಆಕ್ಷನ್ ತೋತಿದ್ರೆ ಇದೇ ನಾವು SDPI ದವರು ಇಟ್ ಮಾಧ್ಯಮದವ್ರಿಗೆ ನಿಮ್ಗೆ ಕರೆಸಿ ನಾವು ಕೂತ್ ಇಲ್ಲಿ ಸ್ಟೇಟ್ಮೆಂಟ್ ಕೊಡುದಂತ ಅವಶ್ಯಕತೆ ಬೀಳ್ತಿದ್ದಿಲ್ಲ. ದಯವಿಟ್ಟು ನಾವು ಕಳಕಳಿಯಾಗಿ Social Democratic Party of India ಕಡೆಯಿಂದ ವಿನಂತಿ ಮಾಡ್ಕೋತೀವಿ, ನೀವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು.
ಕಾಂಗ್ರೆಸ್ ಗವರ್ಮೆಂಟ್ ಬಗ್ಗೆ
ಹೋರಾಟ ಯಾವಾಗ ಹೋರಾಟ ಮಾಡ್ತಾರೆ?
ಸರ್, ಇದು ಒಂದ್ ನಾವು ಗೌರ್ಮೆಂಟ್ ಏನಾದ್ರೂ 6 ದಿವಸ ಇದು ಮುಗ್ದಿದೆ. ಏನಾದ್ರೂ ಮೊನ್ನೆ ಅಡ್ವೊಕೇಟ್ ಖಾದ್ರಿದವರು ಹೇಳ್ಯಾರ, ಆದ್ರೆ ನಾವು ಈಗ ಹೇಳಾಕತ್ತೀವಿ, ಎಲ್ಲಾರು ನಾವು ಸಮಾಜದವರು ಒಕ್ಕಟ್ಟಾಗಿ ಇದು ನಮ್ಮ ಮುಸ್ಲಿಂ ಮಹಿಳೆಯರಿಗೆ ತಗೊಂಡು ದಲಿತರು ಕೂಡ ಒಕ್ಕಟ್ಟಾಗಿ ದಲಿತರ ಮಹಿಳೆಯರಿಗೆ ಕೂಡ ಯಾವ ಮಹಿಳಾ ಆದ್ರೂ ಏನ ನಾನ್ ಮುಸ್ಲಿಂ ಮಹಿಳಾ ಅವ್ರಿಗೂ ತಗೋತೀವಿ ನಾವು. ಕ್ರಿಶ್ಚಿಯನ್ ಮಹಿಳಾ ಅವ್ರಿಗೆ ಯಾವ ಮಹಿಳಾ ಆದ್ರೂ ಮಹಿಳಾದ ಬಗ್ಗೆ ವಿಷಯ ಅದ, ಎಲ್ಲಾ ಮಹಿಳಾ ಅವ್ರಿಗೆ ತಗೊಂಡು ಮನೆಗೆ ಏನದ ಮುತ್ತಿಗೆ ಹಾಕ್ತೀವಿ ನಾವು.
ಇವತ್ತಿನ ಪಕ್ಷ ಅಂತ ಹೇಳಲ್ಲ, ಎಲ್ಲಾ ಪಕ್ಷ ಬಂತು, ಎಲ್ಲಾ ನಾಯಕರು ಬಂತು, ಹೋರಾಟಗಾರರು ಬಂತು. ಅವಾಚ್ಯ ಶಬ್ದ ಬಳಕೆ ಮಾಡೋದೇ ಸಾಮಾನ್ಯ ಅಂತ ಅನಿಸ್ತಾ ಇದೆ. ಅವಾಚ್ಯ ಶಬ್ದ ಬಳಸೋದು ಇವ್ರ್ಯಾರು ಅಂತ ಹೇಳ್ತಾರೆ ಎಲ್ರಿಗೂ ಒಂದು.
ಸರ್, ಅದೇ ನಾನು ಹೇಳಾಕತ್ತಿದ್ದು, ಯಾರಿಗಾದ್ರೂ ಯಾವ ಪಕ್ಷದವರಾಗ್ಲಿ,
ಅಂತ ಒಂದು ಇವತ್ತು ನಮ್ಮ ಮನೆ ಮಕ್ಕಳಿಗೆ ನಾವೇನ್ ಕಲಿಸ್ಕೊಡ್ತಾ ಇದ್ದೀವಿ, ಬೈಯೋದನ್ನ ಕಲಿಸ್ಕೊಡ್ತಾ ಇದ್ದೀವಿ.
ಯಾವ ಪಕ್ಷದವರಾಗ್ಲಿ, ಯಾವ ಸಂಘಟನೆದವರಾಗ್ಲಿ, ಯಾವ ಸಮಾಜದವರಾಗ್ಲಿ, ಯಾರಿಗೂ ಯಾರ ಮನಸ್ಸು ಮುರಿದು ಅಂತ ಮನಸ್ಸು ಮುರಿದಂತದ್ದು ಏನೋ ಶಬ್ದವನ್ನು ಬಳಸುದಂತೂ ಯಾವ ಕಾನ್ಸ್ಟಿಟ್ಯೂಷನ್ ಪರ್ಮಿಷನ್ ಕೊಡಲ್ಲ, ಲಾ ಅಂಡ್ ಆರ್ಡರ್ ಇದರದ್ದು ಪರ್ಮಿಷನ್ ಕೊಡಲ್ಲ. ಅದನ್ನು ಅದು ದಾಟಿ ನೀವು ಹೋಗ್ತಾ ಇದ್ದೀರ ಅಂತಂದ್ರ, ನೀವು ಒಂದ್ ಸಂವಿಧಾನಿಕ ಪದ ಮೇಲೆ ಇದ್ದು ಇಂತ ನೀವು ಮಾತಾಡ್ತೀರ ಅಂತಂದ್ರ, ಒಂದ್ ಕಾನ್ಸ್ಟಿಟ್ಯೂಷನ್ ದಲ್ಲಿ ನೀವು ಏನ್ ಮೆಸೇಜ್ ಅನ್ನು ಕೊಡ್ತಾ ಇದ್ದೀರಿ ವಿಚಾರ ಮಾಡ್ರಿ ನೀವು. ನಿಮ್ ಎಂತ ನಿಮ್ ಸಂಸ್ಕಾರ ಇದೆ, ಎಂತ ನಿಮ್ ಮಾತದ, ಎಂತ ನಿಮ್ ಮನೆಗಳ ಸಂಸ್ಕಾರ ಇದೆ, ಎಂತ ನಿಮ್ ಕಿರ್ಕುಳಿ ವಿಚಾರದಿಂದ ನಿಮ್ಮ ಮಹಿಳಾ ಬಗ್ಗೆ ನಿಮ್ದು ಏನ್ ವಿಚಾರ ಇದೆ ಅನ್ನೋ ಅಂತದ್ದು ಮಾತೇನದ ನೀವು ನಿಮ್ಮ ಸಮಾಜದಲ್ಲಿ ನಿಮ್ಮ ವಿಚಾರಗಳು ಇಡ್ತಾ ಇದ್ದೀರಿ. ಇದರ ಇಫೆಕ್ಟ್ ಆಗೋದು ಎಲ್ಲರ್ಕಿಂತ ಮೊದಲು ನಿಮ್ಗೆ. ಒಂದ್ ಮಾತು ನೆನಪಿಡ್ರಿ ನೀವು.
ಸರಿ, ಯಾರ್ಯಾರು?
ನಾನು ಅತಾವುಲ್ಲಾ ದ್ರಾಕ್ಷಿ, SDPI ಜಿಲ್ಲಾ ಅಧ್ಯಕ್ಷ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.